ಹ್ಮ್, ಎಂದೆಂದಿಗೂ ನಗುತ್ತಿರು ನೀನು, ನಿನ್ನ ನಗುವಲ್ಲೇ ನಗುವೆನು ನಾನು. ನಿನ್ನ ನಗುವಿಗೆ ಬೆಲೆಯನ್ನು ಕಟ್ಟುವ ಬೆಲೆ ಇದೆ ಏನು ಭುವಿಯಲ್ಲಿ ಹೇಳು. ಆಕಾಶದ ಬುಟ್ಟಿಯ ಒಳಗೆ ಕೈ ಹಾಕಿ ತರುವೆನು ನಾನು. ಬಿಳಿ ಹಲ್ಲಿನ ಚಂದ್ರನ ಹೊಳಪನು ಉಡುಗೊರೆಯಾಗಿ ತೆಗೆದುಕೊ.
ಬುಕ್ಕಸಾಗರ ಗ್ರಾಮದ ಯುವ ಮುಖಂಡರು ಯುವ ಮುಖಂಡರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತನು ಹಾಗೂ ನಮ್ಮ ಸಂಬಂಧಿಯಾದಂತಹ ಬಿ ಬಿ ಆರ್ ಬಾಬುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿಯಾಗಿ ನಮ್ಮ ಪಕ್ಕದ ಗ್ರಾಮದ ಮಂಜು ಗ- ಬೊಮ್ಮನಹಳ್ಳಿ ಮಂಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಎರಡೂ ಒಂದೇ ದಿನ ಬಂದಿರೋದ್ರಿಂದ ನಮ್ಮ ಈ ಸುತ್ತಮುತ್ತ ಗ್ರಾಮದವರಿಗೆ, ನಮ್ಮೆಲ್ಲ ಸ್ನೇಹಿತರಿಗೂ ಸಂತೋಷ ಆಗಿದೆ. ಆದ್ದರಿಂದ ಇಬ್ ಇಬ್ಬರು ಸಹ ಇನ್ನೂ ಉನ್ನತ ಮಟ್ಟಕ್ಕೇರಿ ದೇವರು ಅವರಿಗೆ ಆಯುಸ್ಸು ಆಯುಸ್ಸು ಎಲ್ಲ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಯಶಸ್ವಿಗೊಳಿಸ್ಬೇಕೆಂದು ನಾವು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಅವ್ರ ಶುಭಾಶಯ ಕೋರ್ತೀವಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸತಿನಲಿ ಈ ಜೀವನ ನಲಿಯಲಿ ಹರುಷದಲ್ಲಿ.
ನಮ್ಮ ಸಮಾಜದ ಬಂಧುಗಳಾದ ಬಿ ಬಿ ಆರ್ ಬಾಬಣ್ಣನವರು ಹಾಗೂ ಬೊಮ್ಮಂಡಳ್ಳಿ ಮಂಜುನಾಥ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆಯೇ ಕರ್ನಾಟಕ ಪ್ರದೇಶದ ಕುರುಬರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಆನೇಕಲ್ಲಿನ ಸುತ್ತಮುತ್ತಲಿನ ಸಮಾಜದ ಬಂಧುಗಳೆಲ್ಲ ಸೇರಿ ಒಗ್ಗಟ್ಟಾಗಿ ಬ- ಬಾಬಣ್ಣ ಮತ್ತು ಮಂಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಹೇಳ್ತೇನೆ. ಧನ್ಯವಾದಗಳು.
ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಪದಾಧಿಕಾರಿಗಳಾದಂಥ ಬಿ ಬಿ ಆರ್ ಬಾಬು ಮತ್ತು ಮಂಜುನಾಥ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ, ಅಂತಸ್ತು, ಸುಖ, ಸಂತೋಷವನ್ನೆಲ್ಲ ಕೊಡಲಿ ಎಂದು ನಾನು ಶುಭ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಯುವ ನಾಯಕರುಗಳಾದಂತಹ ಬಿ ಬಿ ಆರ್ ಬಾಬಣ್ಣ ಅಂತಲೇ ಹೆಸರುವಾಸಿ ಬುಕ್ಕಸಾಗರದ ಗ್ರಾಮದವರು, ಯುವ ನಾಯಕರು ಮತ್ತು ಉತ್ಸಾಹಿ ಮುಂದಿನ ಪೀಳಿಗೆಯ ಹಿಂದುಳಿದ ಜಾತಿಗಳ ವರ್ಗಗಳ ಒಬ್ಬ ಯುವ ರಾಜಕಾರಣಿ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಮಂಜಣ್ಣನ ಕೂಡ ಅವರು ಆತನು ಕೂಡ ಯುವ ನಾಯಕ, ಕಾಂಗ್ರೆಸ್ ಪಕ್ಷದ ಒಬ್ಬ ನೇತಾರಾಗಿದ್ದಾನೆ, ಯುವ ನೇತಾರಾಗಿದ್ದಾನೆ. ಇವರಿಬ್ಬರು ಇವತ್ತು ಇವರಿಬ್ಬರ ಹುಟ್ಟುಹಬ್ಬವನ್ನು ಇವತ್ತು ಈ ಭಾಗದ ಎಲ್ಲ ಯುವಜನತೆ, ಹಿರಿಯರು ಮತ್ತು ಎಲ್ಲ ಅವರ ಹಿತೈಷಿಗಳು ಸೇರಿಕೊಂಡು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಹೋರಾಟಗಳ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡುವ ಆಗಲಿ ಮತ್ತು ಮುಂದೆ ಅವರು ಎಮ್ ಎಲ್ ಎಗಳಾಗಲಿ ಅಂತ ಬಯಸಿ ಇಲ್ಲಿ ಇರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು, ಸ್ನೇಹಿತರು ಇವತ್ತು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರ ಒಂದು ಮುಂದಿನ ಏನು ಭವಿಷ್ಯ ಇದೆ ಉಜ್ವಲವಾಗಲಿ ಅಂತೇಳಿ ನಮ್ಮೆಲ್ಲ ಯುವಕರ ಪರವಾಗಿ, ಹಿರಿಯರ ಪರವಾಗಿ, ವಿಶೇಷವಾಗಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಪರವಾಗಿ ಅವರಿಗೆ ನಾವು ಶುಭವನ್ನು ಕೋರ್ಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೇವೆ.
बार बार दिन ये आए, बार बार दिल ये गाए, बार बार दिन ये आए, बार बार दिल ये गाए।
ಬನ್ರಿ, ಹತ್ರ ಬನ್ನಿ, ಹತ್ರ ಬನ್ನಿ.
ಫುಲ್ ಟೀಮ್ ತಗೋ.
Okay okay.
ಅಡಪ್ಪ ಒಂದು ಹಾರ ಹಾಕ್ಸ್ಬಿಡಿ ಅವ್ರಿಗೆ.
ಆ, ನಮಸ್ತೆ. ಇವತ್ತಿನ ಒಂದು ಶುಭ ಸಂತೋಷ ಶುಭ ಸಂದೇಶ ಬಂದಿದ್ದೀವಿ. ಯಾಕೆಂದರೆ ನಮ್ಮ ಬಿ ಬಿ ಆರ್ ಬಾಬಣ್ಣ ಹಾಗೂ ಮಂಜುನಾಥ್ ಸರ್ ಅವರದ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಲಿಕ್ಕೆ ಅವರ ಅಭಿಮಾನಿಗಳೆಲ್ಲ ಸೇರಿ ಬಂದಿದ್ದೀವಿ. ನಾವು ಕೂಡ ರಾಜಲಾಂಛನ ಸಂಸ್ಥೆಯಿಂದ ಚಂದಾಪುರ ಘಟಕದಿಂದ ಇಲ್ಲಿ ಬಂದು ಅವರ ಒಂದು ಶುಭಾಶಯವನ್ನು ಕೋರಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಅವರ ಸಮಾಜಮುಖಿ ಕೆಲಸಗಳು ಹಾಗೂ ಅವರು ಮಾಡ್ತಕ್ಕಂಥ ಒಂದು ಸಮಾಜ ಸೇವೆ, ಅಭಿಮಾನಿಗಳನ್ನ ನೋಡ್ತಕ್ಕಂಥ ರೀತಿ ಇವೆಲ್ಲವೂ ಕೂಡ ಮುಂದುವರಿಲಿ, ಉತ್ತಮವಾಗಿ ರಾಜಕಾರಣಿಯಾಗಿ ಒಂದು ಬೆಳಕಿಗೆ ಬರಲಿ. ಯಾಕೆಂದರೆ ಇಂಥ ವ್ಯಕ್ತಿಗಳು ಒಂದು ರಾಜಕಾರಣಕ್ಕೆ ಬಂದಾಗ ಸಾಕಷ್ಟು ನೊಂದಂಥ ಜೀವಗಳು, ಆ, ತೀರಾ ಹಿಂದುಳಿದಂಥ ವರ್ಗಗಳು ಆ, ಸಾಕಷ್ಟು ಬೆಳಕಿಗೆ ಬರ್ತಾರೆ ಅನ್ನೋ ಒಂದು ಆಸೆ ಇದೆ. ಹಾಗಾಗಿ ಅವರಿಗೆ ಒಂದು ಈ ಶುಭ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ರೂಢಿಸ್ಕೊಂಡು ಮುಂದುವರಲಿ ಅಂತ ನಾನು ಭಾವಿಸ್ತೀನಿ ಸರ್.
ರೈತರೆಲ್ಲ ಹಿಂದ್ಗಡೆ ಅವ್ರು, ರೈತರೆಲ್ಲ ಹಿಂದ್ಗಡೆ ಅವ್ರು, ರೈತರೆಲ್ಲ
ಈ ಕಡೆ ಈ ಕಡೆ ಹಂಗೆ ರೀ ವೀರೇಶ್, ಇಲ್ಲಿ ನೋಡ್ರಿ.
ಒಂದು ಇನ್ನೊಂದು ಬೇಡ.
ಉಲ್ಟಾ ಮಾಡು ನಾವು.
ಇದು
ಉಲ್ಟಾ ಉಲ್ಟಾ. ಕ್ಯಾಮ್ರಾ
ಕ್ಯಾಮ್ರಾಮ್ಯಾನ್
ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಭಾವನೆ ಕಾಣಿಸ್ತಾ ಇದೆ. ಹಾಂ, okay. Record record record.
Camera
Cameraman.
Cameraman focus ಕರೋ. ಹಾ ಬಸ್.
ಭಾವನೆ ಕಾಣಿಸ್ತಾ ಇದೆ.
ಅಣ್ಣ ಸ್ವಲ್ಪ ಸೈಡಿಗೆ ಅಣ್ಣ ನೀನು.
ಹಾಂ, ಓಕೆ.
ಇಲ್ಲ.
Record record record.
ಉಲ್ಟಾ ಮಾಡು ನಾವು.
Cameraman.
Cameraman focus ಕರೋ.
ಭಾವನೆ ಕಾಣಿಸ್ತಾ ಇದೆ. ಹಾಂ, ಓಕೆ. ರೆಕಾರ್ಡ್ ರೆಕಾರ್ಡ್ ಯಾವುದು?
ಉಲ್ಟಾ ಮಾಡು ನಾವು.
ಏನಾಯ್ತು?
ಉಲ್ಟಾ ಉಲ್ಟಾ ಉಲ್ಟಾ.
ಕ್ಯಾಮ್ರಾಮ್ಯಾನ್
ಕ್ಯಾಮ್ರಾಮ್ಯಾನ್ ಫೋಕಸ್ ಕರೋ.
ಬಾಬಣ್ಣ ಕಾಣಿಸ್ತಾ ಇಲ್ಲ. ಹಾಂ, okay, record record record.
ಇದೇ ಹಿಡ್ಕೊಂಡಿದ್ದೀರ ರಾತ್ರಿ ನೀನು?
ಬರ್ತದೆ. ಬುಕ್ಸಾಗರ ಎಲ್ಲ ಸೇರಿ ಅವರಿಗೆ ಸನ್ಮಾನ ಮಾಡಿ ಹಾಗೂ ಅವರಿಗೆ ಭವಿಷ್ಯದಲ್ಲಿ ಇನ್ನಷ್ಟು ಎತ್ತರ ಮಟ್ಟಿಗೆ ಬೆಳೀಲಿ ಅಂತೇಳಿ, ನಮ್ಮಂಥ ಇವ್ರಿಗೆ ಯುವಕರಿಗೆ ಒಂದಷ್ಟು ಶಕ್ತಿಯನ್ನು ನೀಡಲಿ ಅಂತೇಳಿ, ಅವ್ರು ಬೆಳೀತಾರೋ ಹಾದಿಯಲ್ಲೇ ನಮ್ಮನ್ನೆಲ್ಲ ಬೆಳೆಸಲಿ ಅಂತ ಬಾಬಣ್ಣವ್ರಿಗೆ ಮತ್ತು ನಮ್ಮ ಮಂಜುವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ.
ದೇಶ ಕುರುಬರ ವೇದಿಕೆ ವತಿಯಿಂದ ಮಂಜು ಮತ್ತು ಬಾಬಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆನೇಕಲ್ಲು ಎರಡು ಎರಡು ಕ್ಷೇತ್ರ ವಿಂಗಡಣೆ ಆಗಿದೆ. ಕ್ಷೇತ್ರದಿಂದ ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ಇಬ್ಬರಿಗೆ.
ಏನೇ ದಿನ ನಮ್ಮ ಬಿ ಬಿ ಆರ್ ಬಾಬಣ್ಣ ಬೆಂಗಳೂರು ನಗರ ಜಿಲ್ಲಾದ್ಯಂತ ಬಹಳ ಹೆಸರುವಾಸಿ ಹಾಗೂ ಅಪಾರವಾದ ಜನಸ್ನೇಹವನ್ನು ಉಳ್ಕೊ ಉಳ್ಳೊಂಡು ಉಳ್ಳೊಂಡಿರುವಂತಹ ನಮ್ಮ ಪ್ರೀತಿಯ ಬಿ ಬಿ ಆರ್ ಬಾಬಣ್ಣವರಿಗೆ ಮತ್ತು ಅದೇ ರೀತಿ ಯುವ ಮಿತ್ರರಾದ ಬೊಮ್ಮಂಡಳ್ಳಿ ಮಂಜಣ್ಣ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂತಹ ಅವರು ಸಹ ಅಪಾರವಾದಂಥ ಸ್ನೇಹ ಬಳಗವನ್ನು ಒಳಗೊಂಡಿರ್ತಕ್ಕಂತಹ ಮಂಜಣ್ಣನವರಿಗೆ ಈ ಇಬ್ಬರಿಗೂ ಸಹ ಹುಟ್ಟು ಹುಟ್ಟುಹಬ್ಬ ಇರುವುದರಿಂದ ಇವತ್ತು ಬಹಳಷ್ಟು ಅವರ ಪ್ರೀತಿಯ ಸ್ನೇಹಿತರುಗಳು, ಅಪಾರವಾದ ಅವರ ಬಂಧು ಬಳಗ ಎಲ್ಲ ಬಂದು ಅವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಹಾಗಾಗಿ ಈ ಇಬ್ಬರಿಗೂ, ಮಂಜಣ್ಣ ಮತ್ತು ಬಾಬಣ್ಣವರಿಗೆ ಇಬ್ಬರಿಗೂ ಸಹ ದೇವರು ಆಯುರಾರೋಗ್ಯ ಐಶ್ವರ್ಯ ಶ್ರೇಯಸ್ಸನ್ನು ಕೊಟ್ಟು ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಸಿಗಲಿ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಶ್ರಮವನ್ನು ವಹಿಸಿ ಅವರು ಶ್ರಮವಾಗಿ ದಿನನಿತ್ಯ ಅವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಹಾಗಾಗಿ ಈ ಒಂದು ಸರ್ಕಾರದಲ್ಲಿ ಅವರಿಗೆ ಉನ್ನತವಾದ ಸ್ಥಾನಮಾನಗಳನ್ನು ಸಿಗಲಿ ಅಂತ ಅಂದ್ಬಿಟ್ಟು ನಾನು ಕಾಂಗ್ರೆಸ್ ಪಕ್ಷದ ಎಲ್ಲ ಹೈಕಮಾಂಡರಲ್ಲಿ, ರಾಜ್ಯದ ಹೈಕಮಾಂಡರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಹನ ಮತ್ತೊಮ್ಮೆ ಬಿ ಬಿ ಆರ್ ಬಾಬಣ್ಣನಿಗೆ ಮತ್ತು ಮಂಜಣ್ಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ, ಅಶೋಕ್ ಕುಮಾರ್ ಆರ್, ರಾಜ್ಯ ಸಂಚಾಲಕರು.
ಎಲ್ಲಾರ್ಗು ಎಲ್ಲ ಸ್ನೇಹಿತರು ಸೇರಿ ನಮ್ದೊಂದು ಚಿಕ್ಕದಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ಧನ್ಯವಾದ.
ಧನ್ಯವಾದಗಳು.
ಹೃದಯದ ಧನ್ಯವಾದಗಳು. ಪಾಪ ತುಂಬ ಎಲ್ಲ ಸ್ನೇಹಿತರೆಲ್ಲ ಸೇರಿ ತುಂಬ ಚೆನ್ನಾಗಿ ಹುಟ್ಟುಹಬ್ಬನ ಸೆಲೆಬ್ರೇಷನ್ ಮಾಡಿದ್ದಾರೆ. ಎಲ್ರಿಗೂ ತು- ಎಲ್ರಿಗೂ ತುಂಬ ಧನ್ಯವಾದಗಳು. Thank you.
Thank you. ಭಾಷಣ.